ನಮಸ್ಕಾರ ಸ್ಪರ್ಧಾರ್ಥಿಗಳೇ, ಕೌಟಿಲ್ಯನ ಅರ್ಥಶಾಸ್ತ್ರ ಎಂಬ ಹೊಸ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಇವತ್ತು ಅರ್ಥಶಾಸ್ತ್ರ ಅತಿ ಪ್ರಾಮುಖ್ಯತೆ ಪಡೆದುಕೊಂಡಿರ್ತಕ್ಕಂಥ ಒಂದು ವಿಷಯವಾಗಿದೆ. ಪದವಿ ಹಾಗೂ ಸ್ನಾತಕೋತ್ತರ ಪದವಿಗಳಲ್ಲಿ ಅರ್ಥಶಾಸ್ತ್ರ ಅಧ್ಯಯನ ಮಾಡುವುದರಿಂದ ವಿವಿಧ ಇಲಾಖೆಗಳಲ್ಲಿ, ಖಾಸಗಿ ಕೈಗಾರಿಕೆಗಳಲ್ಲಿ ಹಾಗೂ ಅನೇಕ ಸರ್ಕಾರಿ ಹುದ್ದೆಗಳನ್ನು ಅರ್ಥಶಾಸ್ತ್ರದ ಮೂಲಕ ಪಡೆದುಕೊಳ್ಳಬಹುದು. ಸ್ಪರ್ಧಾರ್ಥಿಗಳೇ, ಅರ್ಥಶಾಸ್ತ್ರ ಓದೋದರಿಂದ ಅನೇಕ ಹುದ್ದೆಗಳನ್ನು, ಅನೇಕ ಸಂಶೋಧನಾ ಕೇಂದ್ರಗಳಲ್ಲಿ ಕೂಡ ಉದ್ಯೋಗಾವಕಾಶಗಳನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ಸ್ಪರ್ಧಾರ್ಥಿಗಳೇ. ಹಾಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅರ್ಥಶಾಸ್ತ್ರದ ಅಧ್ಯಯನ ಅವಶ್ಯಕವಾಗಿದೆ. ಹಾಗಾಗಿ ನಿಮಗಾಗಿ ಇವತ್ತು ನಾನು ಒಂದು ಹೊಸ ಸಂಚಿಕೆಯನ್ನು ತಂದಿದ್ದೇನೆ, ಅದು ಕೌಟಿಲ್ಯ ಅರ್ಥಶಾಸ್ತ್ರ. ಸೊ ಇಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೌಟಿಲ್ಯ ಅರ್ಥಶಾಸ್ತ್ರ ಯಾವ ಪ್ರಾಮುಖ್ಯತೆ ಪಡೆದುಕೊಂಡಿದೆ ಅನ್ನೋದನ್ನು ಇಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಭಾರತ ಕಂಡ ಬುದ್ಧಿವಂತ ಅರ್ಥಶಾಸ್ತ್ರಜ್ಞನು ಕೌಟಿಲ್ಯ ಹಾಗೂ ರಾಜನೀತಿ ತಜ್ಞ ಕೌಟಿಲ್ಯರವರು. ಕೌಟಿಲ್ಯರವರು ಭಾರತೀಯ ಅರ್ಥಶಾಸ್ತ್ರದ ಪಿತಾಮಹರಾಗಿದ್ದಾರೆ. ಇವರು ಚಂದ್ರಗುಪ್ತ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿಯೂ ಕೂಡ ಸೇವೆಯನ್ನು ಮಾಡಿದ್ದಾರೆ. ಇವರ ವಿವಿಧ ಹೆಸರುಗಳು ವಿಷ್ಣುಗುಪ್ತ, ವಾತ್ಸಾಯನ, ದ್ರಾವಿಡಾಚಾರ್ಯ, ಚಾಣಕ್ಯ, ಕೌಟಿಲ್ಯ ಎಂಬ ಹೆಸರುಗಳು ಕೂಡ ಇವರಿಗೆ ಇವೆ. ಕೌಟಿಲ್ಯನು ತಕ್ಷಶಿಲೆ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ಪ್ರಾಧ್ಯಾಪಕರು ಆಗಿದ್ದರು. ಇವರು ಅರ್ಥಶಾಸ್ತ್ರ ಎಂಬ ಕೃತಿಯನ್ನು ರಚನೆ ಮಾಡಿದ್ದಾರೆ. ಅರ್ಥಶಾಸ್ತ್ರ ಕೃತಿಯು ಮೊದಲಿಗೆ ರಾಜಕೀಯ ವಿಚಾರಗಳನ್ನು ಅದು ತಿಳಿಸ್ತಾ ಇತ್ತು. ಅಂದರೆ ಸಾರ್ವಜನಿಕ ಆಡಳಿತದ ಬಗ್ಗೆ ವಿವರಣೆ ನೀಡುವಂತಹ ಕೌಟಿಲ್ಯರವರ ಅರ್ಥಶಾಸ್ತ್ರ ಕೃತಿ ಸಂಸ್ಕೃತ ಸಾಹಿತ್ಯದಲ್ಲಿದೆ. ಇದಕ್ಕೆ ದಂಡನೀತಿ ಅಥವಾ ಸರ್ಕಾರದ ರಚನಾಶಾಸ್ತ್ರ ಅಥವಾ ಕೂಟಶಾಸ್ತ್ರ ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ಇದು ಮೌರ್ಯರ ಕಾಲದಲ್ಲಿ ರಚನೆಯಾಗಿದೆ. ಅರ್ಥಶಾಸ್ತ್ರ ಕೃತಿ ರಾಜಕೀಯ ವಿಚಾರಗಳು ಎಂದರೆ ಕಾಯ್ದೆ ಪದ್ಧತಿ, ರಾಜತಂತ್ರಗಳು, ತೆರಿಗೆ ಪದ್ಧತಿಗಳ ಬಗ್ಗೆ ವಿವರಣೆಯನ್ನು ನೀಡುತ್ತದೆ. ಇದು 15 ಸಂಪುಟಗಳು, 6000 ಶ್ಲೋಕಗಳನ್ನು, 150 ಭಾಗಗಳು ಹಾಗೂ 180 ಅಧ್ಯಾಯಗಳನ್ನು ಒಳಗೊಂಡಿರತಕ್ಕಂಥ ಒಂದು ಕೃತಿ ಇದಾಗಿದೆ. ಇದನ್ನು ನಾವು ಕೌಟಿಲ್ಯರವರ ಅರ್ಥಶಾಸ್ತ್ರ ಕೃತಿ ಎಂದು ಹೇಳುತ್ತೇವೆ. ಕೌಟಿಲ್ಯರವರು ಅರ್ಥಶಾಸ್ತ್ರಕ್ಕೆ ಒಂದು ವ್ಯಾಖ್ಯೆಯನ್ನು ನೀಡಿದ್ದಾರೆ. ಕೌಟಿಲ್ಯರವರ ಪ್ರಕಾರ ಭೂಮಿಯನ್ನು ಪಡೆದು ಪರಿಪಾಲಿಸುವ ಶಾಸ್ತ್ರವನ್ನು ವಿವರಿಸುವುದೇ ಅರ್ಥಶಾಸ್ತ್ರ ಎಂದು ಹೇಳಿದ್ದಾರೆ.
ಕೌಟಿಲ್ಯರವರ ಕೃತಿಯು ವಸ್ತುಗಳ ಆಧಾರದ ಮೇಲೆ ಮೂರು ವಿಭಾಗಗಳನ್ನು ವಿಂಗಡಿಸಲಾಗಿದೆ. ಒಂದು, ರಾಜ್ಯ, ಅವನ ಮಂತ್ರಿಮಂಡಲ ಮತ್ತು ಸರ್ಕಾರದ ವಿವಿಧ ಖಾತೆಗಳು. ಎರಡು, ಸಿವಿಲ್ ಮತ್ತು ಕ್ರಿಮಿನಲ್ ಅಪರಾಧಿ ಕಾಯ್ದೆಗಳು. ಮೂರು, ಅಂತಾರಾಜ್ಯ ಕಾಯ್ದೆ ಪದ್ಧತಿ, ರಾಯಭಾರಗಳು ಮತ್ತು ಯುದ್ಧಗಳು. ಸೊ ಹೀಗೆ ಪ್ರಮುಖ ವಸ್ತುಗಳ ಆಧಾರದ ಮೇಲೆ ವಿವರಣೆಯನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಮೈಸೂರು ಓರಿಯೆಂಟಲ್ ಗ್ರಂಥಾಲಯದ ಗ್ರಂಥಪಾಲಕರಾಗಿರ್ತಕ್ಕಂತಹ ಆರ್ ಶ್ಯಾಮಶಾಸ್ತ್ರಿಯವರು ಅರ್ಥಶಾಸ್ತ್ರ ಗ್ರಂಥವು ಕಳೆದೋಗಿತ್ತು. ಅದನ್ನು 1905ರಲ್ಲಿ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದ ಗ್ರಂಥಪಾಲಕರಾಗಿರುವಂಥ ಶ್ಯಾಮಶಾಸ್ತ್ರಿಯವರು ಗುರುತಿಸಿ ನಂತರ ಜಗತ್ತಿಗೆ ಅದನ್ನು ತಂದಿದ್ದಾರೆ 1905ರಲ್ಲಿ. ಇಲ್ಲಿ ಒಂದು ವಿಶೇಷ ಪ್ರಶ್ನೆಯನ್ನು ವಿವಿಧ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಮೈಸೂರು ಓರಿಯೆಂಟಲ್ ಗ್ರಂಥಾಲಯ 1891ರಲ್ಲಿ ಮೈಸೂರಿನ ಮಹಾರಾಜ ಚಾಮರಾಜೇಂದ್ರ ಒಡೆಯರ್ 10 ಅವರು ಮೈಸೂರಿನಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದಾರೆ ಎನ್ನುವುದನ್ನು ನಾವು ತಿಳಿದುಕೊಳ್ಳಬಹುದು. ಅದೇ ರೀತಿಯಾಗಿ ಈ ಅರ್ಥಶಾಸ್ತ್ರ ಕೃತಿಯು 1909ರಲ್ಲಿ ಸಂಸ್ಕೃತ ಸಾಹಿತ್ಯದಲ್ಲಿ ಪ್ರಕಟಣೆಯಾಗುತ್ತದೆ. 1915ರಲ್ಲಿ ಇದು ಮೊದಲಿಗೆ ಇಂಗ್ಲಿಷ್ನಲ್ಲಿ ಭಾಷಾಂತರಗೊಳಿಸಿ ಪ್ರಕಟಿಸಲಾಗುತ್ತದೆ. ಮೊದಲು ಅರ್ಥಶಾಸ್ತ್ರ ರಾಜಕೀಯ ಶಾಸ್ತ್ರ ಎಂದು ಕರೆಯುತ್ತಿದ್ದರು.
ಕೌಟಿಲ್ಯರವರ ಅರ್ಥಶಾಸ್ತ್ರ ಕೃತಿ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತ್ತು. ಮೊದಲು ಅರ್ಥಶಾಸ್ತ್ರ ರಾಜಕೀಯ ಶಾಸ್ತ್ರ ಎಂದು ಕರೆಯುತ್ತಿದ್ದರು. 19ನೇ ಶತಮಾನದಲ್ಲಿ ಅರ್ಥಶಾಸ್ತ್ರ ತ್ವರಿತಗತಿಯಿಂದ ಅಭಿವೃದ್ಧಿ ಹೊಂದುತ್ತಿದೆ. ಕೆಲವೇ ಶತಮಾನಗಳ ಇತಿಹಾಸ ಹೊಂದಿರುವ ಒಂದು ಯೌವನಾವಸ್ಥೆಯ ವಿಜ್ಞಾನವಾಗಿದೆ. ಇಂಗ್ಲೆಂಡಿನಲ್ಲಾದ ಕೈಗಾರಿಕಾ ಕ್ರಾಂತಿಯ ತರುವಾಯ ಅರ್ಥಶಾಸ್ತ್ರ ಪ್ರಬುದ್ಧವಾಗಿ ಬೆಳೆದುಕೊಂಡು ಬಂದಿದೆ. ಪ್ರಾಚೀನ ಕಾಲದಲ್ಲಿ ಅರ್ಥಶಾಸ್ತ್ರವನ್ನು ವಾರ್ತಾ ಎಂದು ಕರೆಯುತ್ತಿದ್ದರು. ಅರ್ಥಶಾಸ್ತ್ರ ಎಲ್ಲ ಸಾಮಾಜಿಕ ವಿಜ್ಞಾನಗಳ ರಾಣಿ ಎಂದು ಕರೆಯುತ್ತಿದ್ದರು. ಅರ್ಥಶಾಸ್ತ್ರಕ್ಕೆ ಶ್ರೀಮತಿ ಬಾರ್ಬರ್ ಓಟನ್ ಅನ್ನೋರು, ನಿಮಗೆ ಸ್ವಲ್ಪ ಮಟ್ಟಿಗಾದರೂ ಅರ್ಥಶಾಸ್ತ್ರ ಜ್ಞಾನ ಇರದೇ ಹೋದರೆ ನೀವು ನಿಜವಾದ ನಾಗರಿಕ ಆಗಲಾರಿರಿ. ಎ.ಸಿ. ಪಿಗೋ, ಅರ್ಥಶಾಸ್ತ್ರದ ಅಧ್ಯಯನ ಕೇವಲ ಜ್ಞಾನದಾಯಕ ಮಾತ್ರವಾಗಿರದೆ ಫಲದಾಯಕವೂ ಆಗಿದೆ.